ಕ್ರಿಸ್ಮಸ್ ರಜೆ, ಹೊಸ ವರ್ಷ ಆಚರಣೆ ಎಲ್ಲವೂ ಕೊನೆಗೊಂಡಿದ್ದು, ಗೋಕರ್ಣ ಪ್ರವಾಸಿ ತಾಣದಲ್ಲಿ ಜನಜಾತ್ರೆ ಕಡಿಮೆಯಾಗಿದ್ದು ಕಸದ ರಾಶಿ ಹೆಚ್ಚಾಗಿದೆ. ಪ್ರಮುಖ ಕಡಲ ತೀರಗಳಲ್ಲಿ ಹೊಸ ವರ್ಷ ಆಚರಣೆ ಹಿನ್ನೆಲೆಯಲ್ಲಿ ಕುಡಿದು ಕುಣಿದು ಕುಪ್ಪಳಿಸಿದ ಯುವಜನತೆ ಎಲ್ಲೆಂದರಲ್ಲಿ ಮದ್ಯದ ಬಾಟಲ್, ಪ್ಲಾಸ್ಟಿಕ್ ತ್ಯಾಜ್ಯ ಮನಬಂದಂತೆ ಎಸೆದಿದ್ದು ಕಡಲ ತೀರ ತ್ಯಾಜ್ಯದ ಬೀಡಾಗಿ ಪರಿವರ್ತನೆಯಾಗಿದೆ. ಸುಶಿಕ್ಷಿತ ಸಮುದಾಯದವರು, ಅದರಲ್ಲಿಯೂ ಉನ್ನತ ಉದ್ಯೋಗ ತಿಳುವಳಿಕೆ ಹೊಂದಿದವರೇ ಸಂಭ್ರಮಾಚರಣೆಯ ನೆಪದಲ್ಲಿ ತ್ಯಾಜ್ಯ ಎಸೆದು ಹೋಗೋದು ಎಷ್ಟು ಸರಿ ಎಂದು ಜನರು ಪ್ರಶ್ನಿಸುತ್ತಿದ್ದಾರೆ. ಒಂದು ಅಂದಾಜಿನ ಪ್ರಕಾರ ಒಂದೊಂದು ಕಡಲ ತೀರದಲ್ಲೂ ಟನ್ಗಟ್ಟಲೆ ತ್ಯಾಜ್ಯ ಬಿದ್ದಿದೆ. ಗ್ರಾಮ ಪಂಚಾಯತ್ದಲ್ಲಿರುವ ಕೆಲವೇ ಸ್ವಚ್ಛತಾ ಸಿಬ್ಬಂದಿ ಇದನ್ನ ಸ್ವಚ್ಛಗೊಳಿಸಲು ಸಾಧ್ಯವೇ ಎನ್ನುವ ಮಾತು ಕೇಳಿಬರ್ತಿದೆ. ಇದು ಕಡಲ ತೀರದ ಪರಿಸ್ಥಿತಿಯಾದ್ರೆ, ಪೇಟೆಯಲ್ಲಿ ಪ್ರಮುಖ ಮಾರ್ಗ ಪಕ್ಕದಲ್ಲಿನ ಚರಂಡಿಗಳಲ್ಲಿ ಹೊಲಸು ನೀರು ತುಂಬಿ ತುಳುಕುತ್ತಿದ್ರೆ ಇದರ ಪಕ್ಕದಲ್ಲಿ ರಾಶಿ ಕಸಗಳು ಬಿದ್ದು ಹೊರಳಾಡ್ತಿವೆ. ಇನ್ನು ಬಸ್ ನಿಲ್ದಾಣ ತ್ಯಾಜ್ಯದ ತಾಣವಾಗಿದ್ದು, ಇಲ್ಲಿ ಖಾಸಗಿ ವಾಹನ ನಿಲುಗಡೆಗೆ ಅವಕಾಶ ನೀಡಿದ್ದೇ ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದೆ. ದಿನೇ ದಿನೇ ಸೊಳ್ಳೆ ಕಾಟ ಹೆಚ್ಚುತ್ತಿದ್ದು, ಸಾಂಕ್ರಾಮಿಕ ರೋಗ ಹರಡುವ ಭೀತಿ ಇದ್ದು, ರಾಸಾಯನಿಕ ಸಿಂಪಡಿಸುವಂತೆ ಸಾರ್ವಜನಿಕರು ಆಗ್ರಹಿಸುತ್ತಿದ್ದಾರೆ. ಈ ಹಿಂದೆ ಗ್ರಾಮ ಪಂಚಾಯತ್ ಆರೋಗ್ಯ ಇಲಾಖೆಯಿಂದ ಫಾಗಿಂಗ್ ಯಂತ್ರದ ಮೂಲಕ ಹೊಲಸು ನೀರು ನಿಂತಲ್ಲಿ ರಾಸಾಯನಿಕ ಸಿಂಪಡಿಸುತ್ತಿದ್ರು. ಆದರೆ ಪ್ರಸ್ತುತ ಈ ವ್ಯವಸ್ಥೆ ಮರೆತು ಹೋಗಿದೆ. ಗೋಕರ್ಣ ಮತ್ತು ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ದಿನೇ ದಿನೇ ಸೊಳ್ಳೆ ಕಾಟ ಹೆಚ್ಚಾಗುತ್ತಿದ್ದು, ಕಲುಷಿತ ನೀರು ಮನೆ ಮತ್ತು ಲಾಡ್ಜ್ಗಳಿಂದ ನೇರ ಚರಂಡಿಗೆ ಬರುತ್ತಿದ್ದು, ದಿನೇ ದಿನೇ ಸೊಳ್ಳೆಗಳ ಕಾಟ ಮುಂದುವರೆದಿದೆ. ಇದರ ಜೊತೆ ಕುಡಿಯುವ ನೀರಿನ ಬಾವಿಯೂ ಹಾಳಾಗಿದ್ದು, ಈಗಲೇ ಎಚ್ಚೆತ್ತುಕೊಳ್ಳದಿದ್ರೆ ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಲಿದೆ. Karavali Munjavu digital news, Vinayak Shastri, Gokarna. ಪ್ರಪಂಚಕ್ಕೆ ಒಬ್ಬನೇ ರಾಮ, ರಾಮ ನಮ್ಮವ. ನಮಗೂ ರಾಮದೇವರ ಬಗ್ಗೆ ಅಪಾರ ಭಕ್ತಿ ಇದೆ. ಬಿಜೆಪಿಯವರು ರಾಜಕೀಯ ಮಾಡಿದ್ರೆ ಶ್ರೀರಾಮನೇ ಅವರಿಗೆ ಬುದ್ಧಿ ಕಲಿಸುತ್ತಾನೆ ಎಂದು ರಾಜ್ಯ ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಸಚಿವ ಮಂಕಾಳ್ ವೈದ್ಯ ಹೇಳಿದರು. ಕಾರವಾರದಲ್ಲಿ ಮಂಗಳವಾರ ಸಭೆಯಲ್ಲಿ ಪಾಲ್ಗೊಂಡ ವೇಳೆ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ರಾಮನ ಬಗ್ಗೆ ನನಗೆ ಅಪಾರ ಭಕ್ತಿ ಇದೆ. ನಾನು ರಾಮಮಂದಿರ ನಿರ್ಮಾಣಕ್ಕೆ ಹಣ ಕೊಟ್ಟಿದ್ದೇನೆ. ರಾಮಮಂದಿರ ಉದ್ಘಾಟನೆಗೆ ನಾನು ಹೋಗಬೇಕು ಎಂದುಕೊಂಡಿದ್ದೇನೆ. ಉದ್ದೇಶಪೂರ್ವಕವಾಗಿ ಬಿಜೆಪಿಯವರು ಆಹ್ವಾನ ಕೊಟ್ಟಿಲ್ಲ. ರಾಮನ ಬಗ್ಗೆ ಭಕ್ತಿ ಇದೆ ಎಂದ್ರೆ ಪಕ್ಷಾತೀತವಾಗಿ ರಾಮ ಮಂದಿರವನ್ನ ತೆರೆಯಬೇಕು. ಸಾರ್ವಜನಿಕರಿಗೆ ಪಕ್ಷಾತೀತವಾಗಿ ದರ್ಶನಕ್ಕೆ ಅವಕಾಶ ಮಾಡಿಕೊಡಬೇಕು. ರಾಮ ಭಕ್ತರಿಗೆ ಮಾತ್ರ ಆಮಂತ್ರಣ ಪತ್ರಿಕೆ ನೀಡಲಾಗ್ತಿದೆ ಎಂದು ಟ್ರಸ್ಟ್ನವರು ಹೇಳ್ತಾರೆ. ಆದ್ರೆ ನಾನು ಸಹ ರಾಮನ ಆರಾಧಕ ಎಂದರು. ಇನ್ನು ರಾಮನ ಮೂರ್ತಿಗೆ ಪ್ರಧಾನಿ ನರೇಂದ್ರ ಮೋದಿ ಮೊದಲು ಆರತಿ ಮಾಡಬೇಕೆಂಬ ಆಗ್ರಹ ಹಾಗೂ ವಿರೋಧ ಎರಡೂ ಕೇಳಿಬಂದಿದೆ ಎಂಬ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಒಬ್ಬೊಬ್ಬರ ನಂಬಿಕೆ ಒಂದೊಂದು ರೀತಿ ಇರುತ್ತದೆ. ಶಾಸ್ತ್ರಗಳನ್ನ ಬಲ್ಲ ಬ್ರಾಹ್ಮಣರು ಪೂಜೆ ಮಾಡಬೇಕು ಎನ್ನುವುದು ನಮ್ಮ ನಂಬಿಕೆ. ಅದರಿಂದ ನಮಗೆ ಸಮಾಧಾನವಾಗುತ್ತದೆ. ಬೇರೆಯವರ ನಂಬಿಕೆಯನ್ನ ನಾವು ಪ್ರಶ್ನೆ ಮಾಡಬಾರದು ಎಂದರು.
30 ವರ್ಷದಿಂದ ಹಾಗೆ ಇದ್ದು ಈಗ ಅವರನ್ನು ಅರೆಸ್ಟ್ ಮಾಡ್ತಾ ಅವರೇ ಅಂದರೆ 30 ವರ್ಷರಿಗೆ ಲಾಯರ್ ಇದ್ದರು, ಅವ್ರ ಜೊತೆ ಲೀಗಲ್ ಅಡ್ವೈಸರ್ ಇದ್ದರು, ಸರ್ಕಾರ ಇತ್ತು, ಎಲ್ಲ ಸರ್ಕಾರನೂ ಬಂದು ಹೋಯಿತು. ಆವಾಗ ಏನೂ ಮಾಡದಿದ್ದವ್ರು ಈಗ ಮಾಡ್ತಾರೆ ಅಂದರೆ ಉದ್ದೇಶಪೂರ್ವಕವಾಗಿ BJPಯವರು ತೊಂದರೆ ಕೊಡಲಿಕ್ಕೆ BJPಯವರೇ ಮಾಡ್ತಾ ಇರೋದು ಇದು.
ಬಿಜೆಪಿಯ ಕೃತ್ಯ ಅಂತ ಹೇಳ್ತೀರಾ
ಹೌದು, 100% BJPಯವರೇ ಮಾಡೋದು. ರಾಮ ಒಬ್ಬನೇ ರೀ ಈ ಪ್ರಪಂಚಕ್ಕೆ. ನಮಗೂ ಏನು ಭಕ್ತಿ ಇದೆ. ನಾವು ಅಲ್ಲಿ ಏನು ಕಟ್ತಾ ಇದ್ದಾರಲ್ಲ, 22ನೇ ತಾರೀಕಿಗೆ ಓಪನಿಂಗ್ ಇದೆಲ್ಲ, ನಾನು ಹೋಗ್ಬೇಕಂತ ಇದ್ದೀನಿ. ನಾನು ಹಣ ಕೊಟ್ಟಿದ್ದೇನೆ, ನಾನು ಕಾಂಗ್ರೆಸ್ ಅಲ್ವಾ ಹಾಗಾದರೆ? ಅದರಲ್ಲಿ ಕಾಂಗ್ರೆಸ್, BJP, ದಳ ಅಥವಾ ಯಾವುದೇ ಪಕ್ಷ ಇಲ್ಲ.
ಸರ್? ಈಗ ಅದಕ್ಕೆ
ರಾಮ ಈ ಪ್ರಪಂಚಕ್ಕೆ ಒಬ್ಬನೇ, ಎಲ್ಲರಿಗೂ ಒಬ್ಬನೇ.
ಈಗ ಅಯೋಧ್ಯೆಗೆ ಹೋಗ್ಲಿಕ್ಕೆ ಸರ್ ಹೈಕಮಾಂಡ್ ಸೂಚನೆ ಅಂತ ಅಪೇಕ್ಷೆ ಹೈಕಮಾಂಡ್ ಅವರು ಏನು ಹೇಳ್ತಾರೆ ಅದೇ
ಇಲ್ಲ, ಹಾಗೇನಿಲ್ಲ, ನಮ್ಮ ನಮ್ಮ ಇಷ್ಟ. ಯಾವುದೇ ಕಾರಣಕ್ಕೆ ಹೈಕಮಾಂಡು ಹೋಗ್ಬೋದು. ಅದೇ ಈಗ ಅಲ್ಲಿ ವ್ಯವಸ್ಥೆ ನಮಗೀಗ ಈಗ ಏರ್ಪೋರ್ಟ್ ಮಾಡಿದ್ದಾರೆ, ನಮಗೀಗ ಟಿಕೆಟ್ ಸಿಗ್ತಾ ಇಲ್ಲ, ನಾನು ಹೋಗ್ಬೇಕಂತಿದ್ದೀನಿ. ಒಂದೊಮ್ಮೆ 22 ಕಾಲ ಅಂದರೆ ಅದರ ನಂತರ ಹೋಗಬೇಕು. ರಾಮ ನಮ್ಮದು ರೀ. ಅರೇ,
ಈಗ ಸಿದ್ದರಾಮಯ್ಯ ಸೇರಿಕೊಂಡು ಯಾರು ಕೂಡ ಕಾಂಗ್ರೆಸ್ ಮುಖಂಡ ತುಂಬ ಜನಕ್ಕೆ ಇನ್ನೂ ಇನ್ವಿಟೇಷನ್ ಬಂದಿಲ್ಲ ಅಂತ ಸರ್.
ಅವ್ರು BJPಯವ್ರು ಮಾಡೋದೇ ಇಂಥ ಕೆಲಸ. ದುಡ್ಡು ನಮ್ಮದು, ಕಟ್ದವ್ರು ನಾವು. ಅಂದ್ರೆ ದುಡ್ಡು ಸರ್ಕಾರದ ದುಡ್ಡು ಅಥವಾ ಜನರ ದುಡ್ಡು. ನಾನು ಕೊಟ್ಟಿದ್ದೇನೆ, ನನ್ನ ದುಡ್ಡು ಕೊಟ್ಟಿದ್ದೇನೆ, ನಾನು ಹಣ ಕೊಟ್ಟಿದ್ದೇನೆ ರಾಮ ಮಂದಿರ ಕಟ್ಟಲಿಕ್ಕೆ. ಮತ್ತು ಇನ್ವಿಟೇಷನ್ ಕೊಡಲಿಲ್ಲ ಅಂದರೆ ಅವರು ಉದ್ದೇಶಪೂರ್ವಕ ಕೊಡ್ತಾ ಇಲ್ಲ ಅಂದೇಳಿ ಅರ್ಥ.
ಸರ್ ಇದೊಂದು ಹೇಳಿಕೆ ಆಗ್ತದೆ
ಅವರು ಉದ್ದೇಶಪೂರ್ವಕ ಮಾಡಿದರೆ ನಾವೇನು ಮಾಡೋದು? ರಾಮ ನೋಡ್ಕೊತಾನೆ.
ಸರ್. ಈಗ ಮತ್ತೊಂದು
ರಾಮನ ಮೇಲೆ ಅವರಿಗೆ ಭಕ್ತಿ ಇತ್ತು ಅಂದೇಳಾದರೆ, ಅವ್ರು ನಿಜವಾಗೂ ರಾಮನ ಭಕ್ತರೇ ಆದರೆ, ಅವರು ಪಕ್ಷಾತೀತವಾಗಿ ರಾಜಕಾರಣ ಮಾಡೋದು ಬಿಟ್ಟು ರಾಮ ಮಂದಿರವನ್ನು ಓಪನ್ ಮಾಡಬೇಕು, ಸಾರ್ವಜನಿಕರಿಗೆ ನಮಗೆ ಅವಕಾಶ ಮಾಡಿ ಕೊಡಬೇಕು. ಅದು ನಿಜವಾದ ಭಕ್ತಿ. ಏನು ಭಕ್ತಿ ಇಲ್ಲದೆ ಏನಾದರೂ ಡ್ರಾಮಾ ಮಾಡಿದ್ರೆ, ರಾಜಕಾರಣಕ್ಕೋಸ್ಕರ ಮಾಡಿದ್ರೆ ರಾಮ ನೋಡ್ಕೊಳ್ತಾನೆ. ನೋಡಿ, ನಾನು ಮೋದಿಯವರ ಆರತಿ ಮಾಡಬಾರ್ದು, ಆರತಿ ಮಾಡಬೇಕು ಅಂದೇಳಿ ಹೇಳೋದಿಲ್ಲ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ, ನನ್ನ ಪ್ರಕಾರ, ನಾವು ಬ್ರಾಹ್ಮಣರ ಹತ್ರ ಪೂಜೆ ಮಾಡಿಸ್ತೇವೆ. ನಾವು ಎರಡನೇ ದೇವರನ್ನು ದೇವರ ಹತ್ರ ಇಟ್ಟಿದ್ದು ಬ್ರಾಹ್ಮಣರಿಗೆ. ಯಾಕೆಂದರೆ ನಮ್ಮ ಹತ್ರ ಅಷ್ಟು ಭಕ್ತಿಯಿಂದ ಮಾಡಲಿಕ್ಕೆ ಆಗೋದಿಲ್ಲ, ಅಥವಾ ಏನೋ ನಮ್ಮ ಮನಸ್ಸಿಗೆ ನೆಮ್ಮದಿ ಆಗಬೇಕು, ಅವ್ರ ಕೈಲಿ ಪೂಜೆ ಮಾಡಿಸಿದರೆ ನಮ್ಗೆ ನೆಮ್ಮದಿ ಆಗ್ತದೆ, ನಮಗೆ ತೃಪ್ತಿ ಸಿಗ್ತದೆ. ನಮ್ಮ ಭಾವನೆ ಅದು. ನಾವು ಮಾಡಿದ್ದೇವೆ, ನಾವು ಮಾಡ್ತೇವೆ. ನಮ್ಮ ಭಾವನೆಗೆ ನಾವು ಇನ್ನೊಬ್ಬರ ಭಾವನೆಗೆ ಟ್ಯಾಲಿ ಮಾಡಲಿಕ್ಕೆ ಆಗೋದಿಲ್ಲಲ್ಲ, ಅದಕ್ಕೇನೂ ಮಾಡಲಿಕ್ಕೆ ಆಗೋದಿಲ್ಲ, ಅವ್ರವ್ರಿಗೆ ಬಿಟ್ಟಿದ್ದು. ನನ್ನ ಪ್ರಕಾರ ನಾನು ಹೇಳಬೇಕು ಅಂದರೆ ಶಾಸ್ತ್ರೋಕ್ತವಾಗಿ ಒಳ್ಳೆ ಬ್ರಾಹ್ಮಣರನ್ನು, ಮತ್ತು ಕೆಟ್ಟವರು ಅಂತ ಹೇಳಲ್ಲ, ಬ್ರಾಹ್ಮಣರೆಲ್ಲರೂ ಒಳ್ಳೆಯವರು. ಮತ್ತು ನೀವು ಏನಾದರೂ ಮತ್ತಲ್ಲಿ ಮತ್ತೆ ಉಲ್ಟಾ ಪಲ್ಟಾ ಮಾಡಿದ್ರೆ ಕಷ್ಟ. ನಾವು ಏನು ಮಾಡ್ತಾರೆ, ಒಳ್ಳೆ ಏನು ಇಂತಿಂಥ ಯಜ್ಞ ಮಾಡೋರು ಒಬ್ಬರು, ದೇವ್ರ ಪ್ರತಿಷ್ಠೆ ಮಾಡಲಿಕ್ಕೆ ಒಬ್ಬರು ಬ್ರಾಹ್ಮಣರು ಇರ್ತಾರೆ. ಅಂಥವ್ರನ್ನು ಕರ್ಕೊಂಡು ಬಂದು ಒಳ್ಳೆ ಯೋಗ್ಯವಾಗಿ ರಾಮನಿಗೆ ತೃಪ್ತಿ ಆಗುವ ಹಾಗೆ ದೇಶದ ಅಭಿವೃದ್ಧಿಗೋಸ್ಕರ ಮಳೆ ಬೆಳೆ ಎಲ್ಲ ಬರಬೇಕು ಅಂದೇಳಿ ದೇವ್ರ ಹತ್ರ ಕೇಳ್ಕೊಳ್ಳೋದು ಇದು ನ್ಯಾಯವಾಗಿ. ಅದರಲ್ಲೇ ರಾಜಕಾರಣ ಮಾಡಬೇಕು ಅನ್ನೋರಿಗೆ ಏನೂ ಮಾಡಲಿಕ್ಕಾಗೋದಿಲ್ಲ.
ಸಿದ್ದೇಶ್ವರ ಸ್ವಾಮೀಜಿಗಳ ಬದುಕೇ ನಮಗೆ ಆದರ್ಶ. ಅವರ ಜೀವನದ ಆಶಯದಂತೆ ಬದುಕೋದೇ ಅವರಿಗೆ ಸಲ್ಲಿಸುವ ದೊಡ್ಡ ಗೌರವ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಿದ್ದೇಶ್ವರ ಸ್ವಾಮೀಜಿಗಳಿಗೆ ಗುರುನಮನ ಸಲ್ಲಿಸಿದರು.
ವಿಜಯಪುರದ ಜ್ಞಾನಯೋಗಾಶ್ರಮದಲ್ಲಿ ಸಿದ್ದೇಶ್ವರ ಮಹಾಸ್ವಾಮಿಗಳ ಗುರುನಮನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ನಾನು ಇವತ್ತಿಗೂ ಯಾವತ್ತಿಗೂ ಬಸವಾದಿ ಶರಣರ ಅನುಯಾಯಿ. ಸಿದ್ದೇಶ್ವರ ಸ್ವಾಮೀಜಿ ಬಸವಣ್ಣನವರ ರೀತಿಯಲ್ಲೇ ಜಾತಿ ಮತ್ತು ವರ್ಗರಹಿತ ಸಮ ಸಮಾಜಕ್ಕಾಗಿ ಶ್ರಮಿಸಿದವರು ಎಂದು ತಮ್ಮ ಒಳಹನ್ನ ತೆರೆದಿಟ್ಟರು. ಸಿದ್ದೇಶ್ವರ ಸ್ವಾಮಿಗಳು ಜ್ಞಾನ ಸಂಪಾದಿಸಿದ್ರು. ಆ ಜ್ಞಾನವನ್ನ ಜನಮಾನಸಕ್ಕೆ ಹಂಚಿದ್ರು. ದ್ವೇಷ ಅಹಂಕಾರದಿಂದ ಬಿಡುಗಡೆ ಹೊಂದಿದ ಅತ್ಯುನ್ನತ ಮನುಷ್ಯತ್ವದ ಸೃಷ್ಟಿಗೆ ಶ್ರಮಿಸಿದವರು. ಇವರ ಬದುಕು ಮತ್ತು ಸಾಧನೆಯನ್ನ ವರ್ಣಿಸಲು ಪದಗಳೇ ಇಲ್ಲ. ಅಷ್ಟು ಸರಳತೆ ಅವರ ಬದುಕು ಮತ್ತು ವ್ಯಕ್ತಿತ್ವದಲ್ಲಿ ಬೆರೆತಿತ್ತು ಎಂದು ವಿವರಿಸಿದ್ರು. ಧರ್ಮಾತೀತವಾಗಿ ಪ್ರತಿಯೊಬ್ಬರೂ ಬಾಳಬೇಕೆನ್ನುವುದು ಸಿದ್ದೇಶ್ವರ ಸ್ವಾಮಿಗಳ ಆಶಯವಾಗಿತ್ತು. ಸಮಾಜದ ಜಾತಿ ಮೈಲಿಗೆಯನ್ನ ಸೋಕಿಕೊಳ್ಳದೆ ದೂರ ಉಳಿದಿದ್ದ ದಾರ್ಶನಿಕರು. ಸಮಾಜದಲ್ಲಿ ದೂರದರ್ಶಿತ್ವ ಇಟ್ಟುಕೊಂಡು ಮನುಷ್ಯ ಸಮಾಜವನ್ನ ತಿದ್ದುವ ಗುರಿ ಹೊಂದಿದ್ದ ಕಾರಣಕ್ಕೆ ಇವರು ದಾರ್ಶನಿಕರಾಗಿದ್ದರು ಎಂದು ವಿವರಿಸಿದರು. ಸಿದ್ದಗಿರಿ ಕನ್ನೇರಿ ಮಠ ಕೊಲ್ಲಾಪುರದ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು, ಸಿರಿಗಿರೆಯ ಸುತ್ತೂರು ಮಠದ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು, ಶಿವಮೂರ್ತಿ ಶಿವಾಚಾರ್ಯ ಮಹಾಶ್ರೀಗಳು, ಜ್ಞಾನಯೋಗಾಶ್ರಮದ ಬಸವಲಿಂಗ ಮಹಾಸ್ವಾಮೀಜಿಗಳು ಮತ್ತು ಹಲವು ಸಿದ್ಧಸಂತರ ಸಾನ್ನಿಧ್ಯದಲ್ಲಿ ಲಕ್ಷಾಂತರ ಅನುಯಾಯಿಗಳ ಸಮ್ಮುಖದಲ್ಲಿ ಗುರುನಮನ ಕಾರ್ಯಕ್ರಮ ಉದ್ಘಾಟನೆಯಾಯಿತು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಂಬಿ ಪಾಟೀಲ್ ಮತ್ತು ಸಚಿವರಾದ ಎಚ್ಕೆ ಪಾಟೀಲ್, ಶಿವಾನಂದ್ ಪಾಟೀಲ್, ಮಾಜಿ ಸಚಿವರಾದ ಶಾಸಕ ವಿನಯ್ ಕುಲಕರ್ಣಿ ಮತ್ತು ಶಾಸಕರಾದ ಸಿಎಸ್ ನಾಡಗೌಡ, ಅಶೋಕ್ ಮನಗೋಳಿ ಸೇರಿ ಹಲವು ಪ್ರಮುಖರು ಗುರುನಮನಕ್ಕೆ ಸಾಕ್ಷಿಯಾದರು.
ಈ ನುಡಿ ನಮನ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷದಿಂದ ಹಾಗೂ ಭಕ್ತಿಪೂರ್ವಕವಾಗಿ ನಾನು ಭಾಗವಹಿಸಿದ್ದೇನೆ. ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳ ಬಗ್ಗೆ ನನಗೆ ಅಪಾರವಾದಂಥ ಪ್ರೀತಿ, ಗೌರವ. ಅವ್ರ ಜೊತೆಯಲ್ಲಿ ಅನೇಕ ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸಿದ್ದೇನೆ, ವೇದಿಕೆ ಹಂಚಿಕೊಂಡಿದ್ದೇನೆ. ಅವರು ಸಾಮಾನ್ಯವಾಗಿ ಯಾವುದೇ ಕಾರ್ಯಕ್ರಮಕ್ಕೆ ಬಂದರೂ ಕೂಡ ವೇದಿಕೆ ಮೇಲೆ ಕೂತ್ಕೊಳ್ತಾ ಇದ್ದದ್ದು ಬಹಳ ಕಡಿಮೆ, ಕೆಳಗಡೆನೇ ಕೂತ್ಕೊಳ್ಳೋದು. ನಾವು ಒಂದ್ಸಾರಿ ಬಿಜಾಪುರಕ್ಕೆ ಬಂದಿದ್ದೆ, ಬಸವ ಜಯಂತಿ ಕಾರ್ಯಕ್ರಮ, ಎಂ.ಬಿ. ಪಾಟೀಲ್, ಸಾರಿ, ಕನ್ನಡ ಸಾಹಿತ್ಯ, ಶರಣ ಸಾಹಿತ್ಯ ಎರಡೂ ಒಂದೇ. ಬಸವ ಜಯಂತಿ ಅಂದ್ರೆ ಒಂದು, ಶರಣ ಸಾಹಿತ್ಯ ಅಂದ್ರೆ ಬಸವಣ್ಣವ್ರು ಬಿಟ್ಟರೆ ಶರಣ ಸಾಹಿತ್ಯ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದರಿಂದ ಶರಣ ಸಾಹಿತ್ಯಕ್ಕೆ ಬಂದಿದ್ದೆ ನಾನು. ಯಾಕಂದ್ರೆ ಇಡೀ ಶರಣ ಚಳುವಳಿಗೆ ನಾಯಕತ್ವ ಕೊಟ್ಟಿದ್ದಂಥವ್ರು ಬಸವಣ್ಣವರು.
ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ನೆಲೆಸಬೇಕಾದರೆ ವ್ಯಸನ ಮುಕ್ತ ಸಮಾಜ ನಿರ್ಮಾಣವಾಗಬೇಕೆಂದು ಸಿಪಿಐ ನಿತ್ಯಾನಂದ್ ಪಂಡಿತ್ ಹೇಳಿದರು.
ಜೊಯಿಡಾದಲ್ಲಿ ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಜಾಥಾವನ್ನ ಉದ್ದೇಶಿಸಿ ಮಾತನಾಡುತ್ತಾ, ಸಾರ್ವಜನಿಕರೇ ಉತ್ತಮ ಸಮಾಜದ ಹೊಣೆಗಾರರಾಗಿದ್ದು, ನಮ್ಮ ನಮ್ಮ ಊರಲ್ಲಿ ಉತ್ತಮರಾಗಿರಬೇಕೆಂದ್ರೆ ಉತ್ತಮ ಸಮಾಜದ ನಿರ್ಮಾಣವನ್ನ ನಾವೇ ಮಾಡಬೇಕು. ಆ ದಿಶೆಯಲ್ಲಿ ನಾವು ವ್ಯಸನ ಮುಕ್ತರಾಗಿ ಉತ್ತಮ ಸಮಾಜ ನಿರ್ಮಾಣದಲ್ಲಿ ನಮ್ಮತನ ತೋರಿಸಬೇಕು ಎಂದರು. ಪಿಎಸ್ಐ ಮಹೇಶ್ ಮಾಳಿ ಜಾಥಾದ ನೇತೃತ್ವ ವಹಿಸಿ, ಇಂದಿನ ಯುವಜನರೇ ನಾಳಿನ ಪ್ರಜೆಗಳು, ನಾಗರಿಕರು ಆಗುವ ಕಾರಣ ಸಮಾಜದಲ್ಲಿ ನಾವು ಗೌರವಯುತವಾಗಿ ಬಾಳಬೇಕಾದ್ರೆ ಉತ್ತಮ ಸಮಾಜ ನಿರ್ಮಾಣದಲ್ಲಿ ನಾವು ಭಾಗಿಗಳಾಗೋಣ ಎಂದು ವಿದ್ಯಾರ್ಥಿಗಳನ್ನ ಹುರಿದುಂಬಿಸಿದ್ರು. ಜೊಯಿಡಾ ತಾಲೂಕಿನ ಪ್ರಮುಖ ರಸ್ತೆಗಳಲ್ಲಿ ಜಾಥಾ ಘೋಷಣೆ ಮಾಡುತ್ತಾ ಸಂಚರಿಸಿದ್ರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ.
ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರ್ವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar Road, Sirsi, JS Building, JN Road, Dandeli, KS Building, Motikeri Road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.